ನಮಸ್ಕಾರ ಸ್ನೇಹಿತರೆ, ಇದು ನ್ಯಾಮತಿ ತಾಲೂಕು ಮಾದಾಪುರ ಗ್ರಾಮದ ಸರ್ವೆ ನಂಬರ್ 58/1 DK Nirmala ತೋಟೇಶಪ್ಪ ಅನ್ನುವರ ತೋಟದಲ್ಲಿ ನಿನ್ನೆ ರಾತ್ರಿ ಸುಮಾರು ಎಷ್ಟು ಗಂಟೆ ಆಗಿದೆ ಅನ್ನೋದು ಗೊತ್ತಿಲ್ಲ. ಅದರಲ್ಲಿ 3.5 ಎಕರೆ ಜಮೀನಿನಲ್ಲಿ ಅಡಿಕೆ ತೋಟ ಬೆಳೆದಾರೆ. ಇದು 9 ವರ್ಷದ ಅಡಿಕೆ ಗಿಡ ನೋಡ್ಬೋದು ಎಷ್ಟು ಸುಂದರವಾಗಿ ಬಂದಿದೆ ಅಂತ ಹೇಳಿ. ಯಾರ ಕಿರಾತಕರು ರಾತ್ರಿ ಈ ರೈತನಿಗೆ ಅನ್ಯಾಯ ಮಾಡಬೇಕು ಅನ್ನೋ ಕಾರಣದಿಂದ, ಈ ಸಂಸಾರವನ್ನು ಹಾಳು ಮಾಡುವ ಉದ್ದೇಶದಿಂದ ಗಿಡವನ್ನು, ಅಂದರೆ ನೆಕ್ಸ್ಟ್ ವರ್ಷ ಬರುವಂಥ ಹಿಂಗಾರನ್ನು ಕಡಿದು ಹಾಳು ಮಾಡುವಂಥ ಕೆಲಸ ಮಾಡಿದ್ದಾರೆ. ಅವರು ಕೂಡ ರೈತರು ಕಂಗಾಲಾಗುವಂಥದ್ದು ಕೂಡ ಕೆಲಸ ಆಗಿಬಿಟ್ಟಿದೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಕಡಿದು ಏನು ತೋರಿಸುವಂಥ ಏನು ಕೆಲಸ ಏನೋ ಮಾಡ್ತಾ ಇದ್ದೀನಿ. ಇದು ನೆಕ್ಸ್ಟ್ ಬೆಳೆಗೆ ಬರುವಂಥದ್ದು ಇದು ಅಡಿಕೆ. ಈ ಅಡಿಕೆ ಬರಬಾರದು, ಅವರ ಕುಟುಂಬ ಬೀದಿಗೆ ಬರಬೇಕು ಅನ್ನೋ ಕಾರಣದಿಂದ ಮಾಡಿದಾರೋ ಯಾಕೆ ಮಾಡಿದಾರೋ ಗೊತ್ತಿಲ್ಲ. ಇದು ನೋಡ್ಬೋದು ಸ್ನೇಹಿತರೆ, ಒಂದೇ ಗುಡ್ಡಿಯಲ್ಲಿ ತಗೊಂಬಂದು ಇಲ್ಲಿ ಹಾಕುವಂಥ ಕೆಲಸ ಮಾಡಿದ್ದಾರೆ. ಯಾಕಂದರೆ ಸುಮಾರು 9 ವರ್ಷಗಳಿಂದ ಅಡಿಕೆಯನ್ನು ಬೆಳೆದು ಕಷ್ಟದ ರೈತಾಪಿ ಜನರ ಜೀವನ ಎಷ್ಟು ಕಷ್ಟ ಅಂತ ಹೇಳಿದರೆ, ಅದರಲ್ಲಿ ಅಡಿಕೆಯನ್ನು ಹಾಕಿ ಅಭಿವೃದ್ಧಿ ಆಗಬೇಕು, ನಾವು ಸಂಸಾರದಲ್ಲಿ ಆರ್ಥಿಕವಾಗಿ ಸಬಲರಾಗಬೇಕು ಅನ್ನೋ ಕಾರಣದಿಂದ ಅಡಿಕೆ ತೋಟವನ್ನು ಹಾಕಿ ಬೆಳೆದು 9 ವರ್ಷದಿಂದ ಫಸಲು ಬರುವಂಥದ್ದನ್ನು ನೆಕ್ಸ್ಟ್ ವರ್ಷ ಬರಬಾರದು, ಅವನ ಸಂಸಾರ ಹಾಳಾಗಬೇಕು ಅನ್ನೋದನ್ನು ಆಗ ನೋಡಿ ಒಂದೇ ಹತ್ರ ತಂದು ಹಾಕಿದ್ರೆ ಎಷ್ಟು ಅಸೂಯೆ ಇದೆ ಅನ್ನೋದು ಗೊತ್ತಿಲ್ಲ. ರೈತರ ಮೇಲೆ ಕಾಳಜಿನೋ ಅಥವಾ ಅಸೂಯೆನೋ, ಇವ್ರ ಸಂಸಾರ ಉದ್ಧಾರ ಆಗಬಾರ್ದು ಅನ್ನೋ ಕಾರಣದಿಂದ ಮಾಡಿದ ನನಗೆ ಗೊತ್ತಿಲ್ಲ. ನೋಡು, ತೋರಿಸುವಂಥ ಕೆಲಸ ಮಾಡ್ತೀನಿ ನೋಡಿ. ಇದು ಅಡಿಕೆ ತೋಟದ ಅಡಿಕೆ ನೆಕ್ಸ್ಟ್ ಬೆಳೆಗೆ ಬರುವಂಥದ್ದು ಹಿಂಗಾರು ಎಷ್ಟು ಸಮೃದ್ಧಿಯಾಗಿ ಬೆಳೆದಿದೆ ಅಂತಂದರೆ ಇದು ಫಲವತ್ತಾಗಿದೆ. ನೆಕ್ಸ್ಟಿಗೆ ಸುಮಾರು ಒಂದು 35ರಿಂದ 40 ಕ್ವಿಂಟಲ್ ಅಡಿಕೆ ಬರುವುದಂತ ಈ ರೈತರ ನಿರೀಕ್ಷೆ ಇತ್ತು. ಹಾಳು ಮಾಡುವಂಥ ಕೆಲಸ ಮಾಡಿದ್ದಾರೆ. ಈ ಪೊಲೀಸ್ ಇಲಾಖೆ ಆಗಲಿ, ಸಂಬಂಧಪಟ್ಟ ಕೃಷಿ ಇಲಾಖೆಯವರು ರೈತರ ಪರಿಹಾರ ಕೊಡಬೇಕು. ಆದಷ್ಟು ಮಟ್ಟಿಗೆ ಪೊಲೀಸ್ ಇಲಾಖೆಯವರು ರೈತರ ಕುಟುಂಬಕ್ಕೆ ಅವನ ತಪ್ಪಿತಸ್ಥರನ್ನು ಹಿಡಿದು ಬಂಧಿಸಬೇಕು ಅನ್ನೋದು ಕೂಡ ಇವರ ಒತ್ತಾಯ ಆಗಿದೆ. ಅವರನ್ನು ಕೇಳುವಂಥ ಕೆಲಸನೂ ಕೂಡ ನಾವು ಮಾಡೋಣ. ನೋಡ್ಬೋದು ಸ್ನೇಹಿತರೆ, ಈ ತೋಟವನ್ನು ತೋರಿಸುವಂಥ ಕೆಲಸ ನಾನು ಮಾಡ್ತಾಯಿದ್ದೀನಿ. ಸುಮಾರು 300ರಿಂದ 400 ಗಿಡವನ್ನು ಸರ್ವೆ ನಂಬರ್ 58/1ರಲ್ಲಿ ಈ ಕಡಿದು ಹಾಳು ಮಾಡಿ ಒಂದು ಕಡೆ ಗುಡ್ಡಿ ಹಾಕುವಂಥ ಕೆಲಸ ಅವರು ಕಿರಾತಕರು ಮಾಡಿದ್ದಾರೆ. ಇನ್ನು ನೋಡ್ರಿ, ಇಲ್ಲಿ ತೋರಿಸುವಂತನೂ ಕೂಡ ಇಲ್ಲಿ ಕೆಲಸ ಮಾಡ್ತಾನೆ. ರಾತ್ರಿ ಕಡೆದ್ರೆ ಹಳ್ಳೆಲ್ಲ ಉದುರಿದೆ. ಇಂಥ ಪರಿಸ್ಥಿತಿ ಬಂದರೆ ಏನೇ ವೈಷಮ್ಯ ಇದ್ದರೂ ರೈತರಲ್ಲಿ ಒಂದು ಮನವಿ ಮಾಡ್ಕೊಳ್ತೇನೆ. ಅವಳಿ ತಾಲೂಕಿನ ರೈತರಲ್ಲಿ ದ್ವೇಷ ಇದ್ದರೆ ಕಾನೂನು ರೀತಿಯಿಂದ ಹೋರಾಟ ಮಾಡಿ. ಒಂದು ಕುಟುಂಬವನ್ನು ಅಡಿಕೆ ಬೆಳೆದಂಥ ರೈತಾಪಿ, ನೀವು ರೈತಾಪಿ ವರ್ಗ ಇರ್ಬೋದು ಅಂತಲೂ ಕೂಡ ನಾನು ಭಾವಿಸ್ಕೊಂಡಿದ್ದೀನಿ. ಯಾವುದೇ ರೈತರಿಗೆ ಸುಮಾರು ಲಕ್ಷಗಟ್ಟಲೆ ಹಣವನ್ನು ಹಾಕಿ ಅಡಿಕೆಯನ್ನು ಬೆಳೆದು ತುಂಬ ಕಷ್ಟದ ಈ ಬರಗಾಲದ ಪರಿಸ್ಥಿತಿಯಲ್ಲಿ ಬೋರ್ ಇಲ್ಲದೆ ನೀರಿಲ್ಲದೆ ಪರದಾಡ್ತಾ ಇದ್ದಾರೆ. ಅಸೂಯೆ ಮೋಹನ ಮನೋಭಾವನೆ ಇದ್ದರೆ ಕಾನೂನಿನಲ್ಲಿ ಅಥವಾ ನಿಮ್ಮ ಆಸ್ತಿಯನ್ನು ಯಾರಾದರೂ ರೈತರು ಹೊಡೆದಿದ್ದರೆ ಕಾನೂನು ರೀತಿಯಲ್ಲಿ ಹೋರಾಟ ಮಾಡುವಂಥದ್ದಾಗಬೇಕು. ಇಂಥ ಫಸಲಿಗೆ ಬಂದಿರೋದನ್ನು ಆರ್ಥಿಕವಾಗಿ ಸಬಲರಾಗುವಂಥ ರೈತರಿಗೆ ಅನ್ಯಾಯ ಮಾಡಿ ಅವ್ರ ಕುಟುಂಬನ ಹಾಳು ಮಾಡಬಾರ್ದು ಅನ್ನೋದು ಕೂಡ ನಮ್ಮ ಮನವಿಯಾಗಿದೆ. ದಯಮಾಡಿ ಇನ್ನು ಯಾವುದೇ ರಾಜ್ಯಾದ್ಯಂತ ಇರಲಿ ರೈತ ಬಾಂಧವರು ಅಸೂಯೆ ಇದ್ದರೆ, ಏನೋ ಆಸ್ತಿ ಪಾಸ್ತಿ ವಿಚಾರ ಇದ್ದರೆ ಕಾನೂನಿನ ಹೋರಾಟ ಮಾಡಿ ತಾವು ಸಫಲರಾಗಬೇಕು. ಇಂಥ ಅಡಿಕೆ ಫಸಲಿಗೆ ಬಂದಿರುವಂಥ ಅಡಿಕೆಯನ್ನು ಕಡಿದು ಆ ರೈತನ ಕುಟುಂಬವನ್ನು ಬೀದಿ ತರುವಂಥದ್ದು ಆಗಬಾರ್ದು ಅನ್ನೋದು ಕೂಡ ನಮ್ಮ ಒತ್ತಾಯ ಆಗಿದೆ. ನಮಸ್ತೆ.
ನಮಸ್ತೆ.
ತಾವು ಇವತ್ತು ಮಾದಾಪುರ ಗ್ರಾಮದ ರೈತ ಕುಟುಂಬದವರು ಹಿಂಗಾರನ್ನು ಹಿಡಿದುಕೊಂಡು ಅಡಿಕೆದು ಯಾಕೆ ನಮ್ಮನ್ನು ಕರೆಸುವಂಥ ಕೆಲಸ ತಮ್ಮಗಳಿಗೆ ಆಯಿತು ಅಂತ?
ನಮ್ಮ ಮಾದಾಪುರ
ತಮ್ಮ ಹೆಸರು ಹೇಳಿ, ತಾವು ಯಾರು?
ನಮ್ಮ ಮಾದಾಪುರದ ತೋಟೇಶಪ್ಪ, DK Nirmala Toteshappa, Madapura ಗ್ರಾಮದವರು ನಾವು, ನ್ಯಾಮತಿ ತಾಲೂಕು. ನಮ್ಮದು ಒಂದು 3 ಎಕರೆ 5 ಗುಂಟೆ ಜಮೀನಲ್ಲಿ ಅರ್ಧ 9 ವರ್ಷದ ಬೆಳೆ ಐತೆ. 1.5 ಎಕರೆ, 3 ಎಕರೆ 5 ಗುಂಟೆ 58/1ರಲ್ಲಿ 3 ಎಕರೆ 5 ಗುಂಟೆ ಜಮೀನು ಐತೆ.
ಎಷ್ಟನೇ ಸರ್ವೆ ನಂಬರಲ್ಲಿ? ಹಾಂ ಹಾಂ
ಅದ್ರಾಗ ಈಗ 1.5 ಎಕರೆ 9 ವರ್ಷದ ಬೆಳೆ ಬರ್ತೈತೆ.
ಹ್ಞೂ
ಇನ್ನು 1.5 ಎಕರೆ ಅದು 6ನೇ ವರ್ಷದ ಬೆಳೆ.
ಹ್ಞೂ
ಅದು ಈ ಹಿಂಗಾರ ಕಿತ್ತೈತೆ. ಆ ತೋಟ ಬಿಟ್ಟು ಈಗ ಬಂದರೆ ತೋಟದಾಗೆ ರಾತ್ರಿ ರಾತ್ರಿ ಕಿಡಿಗೇಡಿಗಳು ಯಾರು ಮಾಡಿದಾರೋ ದೇಶಕ್ಕೆ, ನನ್ನ ಮ್ಯಾಗಿರೋ ದೇಶಕ್ಕೆ, ನಮ್ಮ ಮಕ್ಕಳ ಮ್ಯಾಗಿರೋ ದೇಶಕ್ಕೆ, ನಮ್ಮ ಕುಟುಂಬ ಇರೋ ದೇಶಕ್ಕೆ ಅಕ್ಕಪಕ್ಕದವ್ರು ಮಾಡಿದಾರೆ, ಯಾರು ಮಾಡಿದಾರೆ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ
ಒಟ್ಟು ರಾತ್ರಿ ರಾತ್ರಿನೇ ಬಂದು ಬೆಳೆಯನ್ನು ಒಟ್ಟು ಕೊಯ್ದು ಕೊಯ್ದು ಹಾಕಿದ್ದಾರೆ ಮುಂದೆ ಬರೋ ಬೆಳೆಯನ್ನು.
ಸುಮಾರು ಎಷ್ಟು ಗಿಡಗಳನ್ನು ಹಾಳು ಮಾಡುವಂಥ ಕೆಲಸ ಆ ಕಿಡಿಗೇಡಿಗಳು ಮಾಡಿದ್ದಾರೆ ಅಂತ ಹೇಳಿ?
ಸುಮಾರು 400ರಿಂದ 500 ಗಿಡ ಹಾಳು ಮಾಡಿದ್ದಾರೆ.
ಅಂದರೆ ಈ ವರ್ಷ ಬರುವಂಥ ಹಿಂಗಾರು ಅಥವಾ ಮುಂದಿನ ವರ್ಷಕ್ಕೆ ಬರುವಂಥ ಹಿಂಗಾರು ಅದು?
ಮುಂದಿನ ಬೆಳೆ ಬರೋವಂಥದ್ದು ಒಂದನೇ ಬೆಳೆ ಒಂದನೇ ಕೊಯ್ಲು ಬಿಟ್ಟು ಎರಡನೇ ಕೊಯ್ಲು ಮೂರನೇ ಕೊಯ್ಲು ಬರೋವಂಥ ಬೆಳೆನೇ ಹುಡುಕಿ ಹುಡುಕಿ ಕೊಯ್ದಾರೆ ಸರ್.
ಇಲ್ಲಿ ನಿಮ್ಮ ಗ್ರಾಮದಲ್ಲಿ ಅವ್ರಿಗೂ ನಿಮಗೆ ಅಂದರೆ ಈ ಕಿಡಿಗೇಡಿಗಳಿಗೂ ಮುಂದೆ ನಿಮಗೆ ಏನಾರು ವೈಮನಸ್ಸು ಇತ್ತಾ ಅಂತ ಹೇಳಿ?
ವೈಮನಸ್ಸು ಪೈಮನಸ್ಸು ಅವೆಲ್ಲ ಏನಿಲ್ಲ. ನಾವು ಯಾರು ಕೊಟ್ಟಾಗ ಏನು ಇದು ಮಾಡ್ಕೊಳಕ್ಕೆ ಹೋಗಿಲ್ಲ ರೀ. ಅವ್ರು ಏನು ಉದ್ದೇಶ ಇಟ್ಕೊಂಡು ಮಾಡಿದಾರೆ ಒಟ್ಟು ಗೊತ್ತಿಲ್ಲ, ಅದೇಂತ ವಿಚಾರ ಗೊತ್ತಿಲ್ಲ. ಅದು
ನೇರ ನೇರ ಬಂದರೆ ಚೆನ್ನಾಗಿ.
ನೇರವಾಗಿ ಬಂದರೆ ಏನಾರು ಮಾತಾಡಿ ಇದು ಮಾಡ್ಬೋದು. ರಾತ್ರಿ ರಾತ್ರಿ ಬಂದು ಮೋಸದಿಂದ ಮಾಡಿರೋದಕ್ಕೆ ಪೊಲೀಸ್ ಇಲಾಖೆ ಆಗಲಿ, ದಂಡಾಧಿಕಾರಿಗಳಾಗಲಿ, ಸರ್ಕಾರಿ ಅಧಿಕಾರಿಗಳಾಗಲಿ ಇದ್ರ ಮೇಲೆ ಕ್ರಮಗಳು ಕೈಗೊಳ್ಬೇಕಾಗಿ ಮನವಿ ಮಾಡ್ಕೊತೀನಿ,
ಬೆಳೆ.
ಅಲ್ಲ, ಯಾಕಂದರೆ ನೀವು ನಿನ್ನೆ ಇಲ್ಲ ಮೊನ್ನೆ ಒಂದು ಮನೆ ಕಟ್ಟಿ RCC ಹಾಕಿದ್ರಿ ಅಂತಲೂ ಕೂಡ ನಾನು ಅಲ್ಲಿ ಗ್ರಾಮದವ್ರು ಹೇಳ್ತಾ ಇದ್ರು.
ಕೇಳ್ಕೊಂಡು ಮನವಿ ಮಾಡಿ.
ಈ ಬಡ ಕುಟುಂಬ ಒಂದು ಬಿಲ್ಡಿಂಗನ್ನು RCC ಹಾಕಿ ಕಟ್ಟಿ ಏನು ಸುಖವಾಗಿ ಬಾಳ್ತಾರನ್ನೋ ಕಾರಣದಿಂದ ಈ ನಿಮ್ಮ ಹೊಲದ ಅಡಿಕೆ ಹಿಂಗಾರನ್ನು ಹಾಳು ಮಾಡಿದರೆ ಅವರು ಆರ್ಥಿಕವಾಗಿ ಕುಗ್ಗಿಸುವಂಥ ಕೆಲಸ ಏನೋ ಮಾಡ್ಬೇಕು ಅನ್ನೋ ಕಾರಣದಿಂದ ಇವರೇನಾರ ಕಿಡಿಗೇಡು ಮಾಡಿದ್ರ ಅಂತ ಹೇಳಿ.
ಮಾಡಿರೋ ನಿಜ, ಮಾಡಿರೋದು ನಿಜ ಸರ್. ಅದು ಒಂದು ಬಿಲ್ಡಿಂಗ್ RCC ಹಾಕಿದ್ದಾನೆ, ತೋಟ ಫಲಕ್ಕೆ ಬಂತು. ಏನಾರ ಮಾಡಿ ಹಿಂಗಾರ ಮಾಡಿ ಹಾಳು ಮಾಡೋಕ್ಕಲ್ಲ, ಮುಂದೆ ಬರೋ ಬೆಳೆಗೆ ಅವನಿಗೆ ಸಾಲ ಸೋಲ ಸಿಗೋದಂಗೆ ಮಾಡಿ ಅವ್ರ ನೆಲ ಹತ್ಸ್ಬೇಕಲ್ಲ ಅನ್ನೋ ದೃಷ್ಟಿಗೆ ಮಾಡಿದ್ದಾರೆ ಸರ್. ಕಿಡಿಗೇಡಿಗಳೇ ಮಾಡಿರೋದು ಇವನ್ನೆಲ್ಲ.
ಈಗ ಪೊಲೀಸ್ ಇಲಾಖೆ, ಕೃಷಿ ಇಲಾಖೆ ತಾವು ಏನನ್ನ ಹೇಳಲಿಕ್ಕೆ ಬಯಸ್ತೀರಿ ಅಂತ?
ಅದೆಲ್ಲ ದಂಡಾಧಿಕಾರಿಗಳಾಗಲಿ, ಕೃಷಿ ಇಲಾಖೆಗಳಾಗಲಿ, ಸರ್ಕಾರಿ ನೌಕರದಾರರಾಗಲಿ, ಪೊಲೀಸ್ ಇಲಾಖೆಗಳಾಗಲಿ, ಇದಕ್ಕೇನು ನಾವು ಮಾಹಿತಿ ಕೊಟ್ಟಿದ್ದೀವಿ ಅದ್ರ ಪ್ರಕಾರ ಒಂದು ಸ್ವಲ್ಪ ಕಾನೂನನ್ನು ಕೈಗೊಳ್ಳಬೇಕಾಗಿ, ಕೈಗೊಂಡು ಅವ್ರನ್ನ ಬಂಧಿಸಬೇಕಾಗಿಸಿ, ಯಾರು ಅನುಮಾನ ಸಿಕ್ಕರೆ ಅಕಸ್ಮಾತ್ ಅವ್ರು ಬಂಧಿಸಬೇಕಾಗಿ ನಾನು ಕೇಳ್ಕೊತೇನೆ.
ಪೊಲೀಸು, ನಮಸ್ಕಾರ.
ನಮಸ್ಕಾರ ಸರ್.